ಕಿಲೋಮೀಟರ್ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ನಡೀತಾ ಇದ್ದಾರೆ ಇವತ್ತೊಂದು ದಿವಸ. ನಾವೆಲ್ಲಾದ್ರೂ ಯೋಚನೆ ಮಾಡಬೇಕು. ಒಂದು ದಿವಸ, ಒಂದು ದಿನಕ್ಕೆ ಇಪ್ಪತ್ತೈದು ಕಿಲೋಮೀಟರ್. ನಾವು ಒಂದ್ ದಿವಸ ನಡೀತೀವಿ, ಎರಡು ದಿವಸ ನಡೀತೀವಿ, ಐದು ದಿವಸ ನಡೀತೀವಿ, ಹತ್ತು ದಿವಸ ನಡೀಬೋದು ನಾವು. ಹತ್ತು ದಿವಸ ಆದ್ಮೇಲೆ ನಮ್ಮ ಕಾಲು ನೋವು, ಮಂಡಿ ನೋವು, ಇನ್ನೊಂದು ನೋವು ಅಂತ ಹೇಳ್ತೀವಿ. ಆದ್ರೆ ನಮ್ಮ ನಾಯಕರು ಎಲ್ಲವನ್ನ ಮರೆತು ಈ ದೇಶವನ್ನ ಕಟ್ಟಬೇಕು. ನಾನು ನೂರ ಮೂವತ್ತೈದು ಕೋಟಿ ಜನಸಂಖ್ಯೆ ಏನಿದೆ ಈ ದೇಶದಲ್ಲಿ, ನನ್ನ ಮೇಲೆ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದಾರೆ ಜನ, ನನ್ನ ಮೇಲೆ ಭರವಸೆ ಇಟ್ಟಿದ್ದಾರೆ. ನನ್ನ ಆರೋಗ್ಯದ ಕಡೆ ಗಮನ ನನಗೆ ಬೇಕಾಗಿಲ್ಲ, ಈ ದೇಶದ ಕಡೆ ನನಗೆ ಗಮನ ಇರಬೇಕು ಅಂತ ಹೇಳಿ ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಮೊದಲನೇ ದಿವಸ ಎಷ್ಟು ಉತ್ಸಾಹದಿಂದ ಮಾಡಿದ್ರು, ಇವತ್ತು ಹನ್ನೆರಡನೇ ದಿವಸ ತ್ರಿಶೂರಲ್ಲಿದ್ದಾರೆ. ಇವಾಗ ಹನ್ನೆರಡನೇ ದಿವಸ ಅಷ್ಟೇ ಉತ್ಸಾಹದಿಂದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಮೂರ್ ಸಾವಿರದ ಐನೂರು ಕಿಲೋಮೀಟರ್ ನಡೀತಾರೆ. ಕರ್ನಾಟಕ ರಾಜ್ಯಕ್ಕೆ ಈ ತಿಂಗಳು ಮೂವತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಚಾಮರಾಜನಗರದ ಗುಂಡ್ಲುಪೇಟೆಗೆ ಎಂಟರ್ ಆಗ್ತಾ ಇದ್ದಾರೆ. ಆವತ್ತು ಅವ್ರನ್ನ ಸ್ವಾಗತ ಮಾಡೋದಕ್ಕೆ ಸುಮಾರು ಒಂದು ಲಕ್ಷ ಜನ ಕಾರ್ಯಕರ್ತರು ನಾವಲ್ಲಿ ಸೇರ್ತಾ ಇದೀವಿ ಇವತ್ತಿನ ದಿವಸ. ಒಂದು ಲಕ್ಷ ಜನ ಅವ್ರನ್ನ ಬರಮಾಡ್ಕೊಳ್ಳೋಕೆ ಕರ್ನಾಟಕ ರಾಜ್ಯಕ್ಕೆ.